ನಮಸ್ಕಾರ ರೀ ಎಲ್ಲರಿಗೂ. ನಾವು ಇವತ್ತು ಸಿಹಿ ಗೆಣಸನ್ನು ತಂದಿದ್ವಿ, ಅಂದರೆ ಸ್ವೀಟ್ ಪೊಟ್ಯಾಟೊ ಬರುತ್ತಲ್ಲ ಅದು. ಯಾವ ರೀತಿ ಬೇಯಿಸೋದು ಅಂತ ನೋಡೋಣ ಬನ್ನಿ. ಮೊದಲಿಗೆ ಒಂದು ಪಾತ್ರೆ ತೊಗೊಂಡು ಒಂದು ಪಾತ್ರೆಯಲ್ಲಿ ಗೆಣಸನ್ನು ಹಾಕಿ ಚೆನ್ನಾಗಿ ನೀರನ್ನು ಸ್ವಲ್ಪ ಜಾಸ್ತಿ ನೀರನ್ನು ಹಾಕಿ ಸ್ವಚ್ಛಾಗಿ ತೊಳ್ಕೊಬೇಕು. ಸೊ ಎರಡರಿಂದ ಮೂರು ಸಾರಿ ಆದರೂ ನೀರಿನಲ್ಲಿ ವಾಶ್ ಮಾಡಬೇಕು ನೀಟಾಗಿ. ಯಾಕೆಂದರೆ ಗೆಣಸನ್ನು ಮಣ್ಣಲ್ಲೇ ಬೆಳೆದಿರ್ತಾರಲ್ಲ, ಸೊ ಅದಕ್ಕೆಲ್ಲ ಮಣ್ಣು ಅಂಟ್ಕೊಂಡಿರುತ್ತೆ. ಸೊ ಅದಕ್ಕೆ ಅದನ್ನು ಕ್ಲೀನಾಗಿ ಸ್ವಚ್ಛಾಗಿ ತೊಳ್ಕೊಬೇಕು. ನಾನಿಲ್ಲಿ ಎರಡು ಸಾರಿ ಕ್ಲೀನಾಗಿ ವಾಶ್ ಮಾಡ್ಕೊಂಡಿದ್ದೀನಿ. ಸೊ ಅದೇ ಪಾತ್ರೆಗೆ ಗೆಣಸನ್ನು ಹಾಕಿ ಅದರ ಪಾತ್ರೆ ಫುಲ್ಲು ಸ್ವಲ್ಪ ನೀರು ಹಾಕಿ ಮತ್ತು ನಾವು ಸ್ಟವ್ ಮೇಲೆ ಬೇಯಿಸೋದಕ್ಕೆ ಇಡೋಣ ಇವಾಗ. ಸೊ ನನ್ನ ನನ್ನ ವೀಡಿಯೋ ಯಾರು ಇವಾಗ ಹೊಸದಾಗಿ ನೋಡ್ತಾ ಇದ್ದೀರಾ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಸೊ ನಾವು ಇವಾಗ ಸ್ಟವ್ ಮೇಲೆ ಬೇಯಿಸೋದಕ್ಕೆ ಇಟ್ಟಿದ್ದೀವಿ. ಒಂದು ಪ್ಲೇಟನ್ನು ಮುಚ್ಚಿ ಒಂದು ಐದರಿಂದ ಆರು ನಿಮಿಷ ಬೇಯಿಸ್ಕೊಳ್ಳೋಣ. ಕುದಿಯುವಾಗ ನೋಡಿ ಈ ಥರ ಕುದಿಯುತ್ತಿದೆ. ಸೊ ಒಂದು ಸ್ಪೂನ್ ಸಹಾಯದಿಂದ ಚೆಕ್ ಮಾಡ್ಕೋಬೋದು ನಾವು. ಇವಾಗ ನೋಡಿ ಮೆಣಸು ಬೆಂದಿದೆ. ಸೊ ನಾವು ಅದನ್ನು ನೀರಿನಿಂದ ಸಪ್ರೇಟಾಗಿ ಮಾಡ್ಕೊತಾ ಇದ್ದೀವಿ. ಸೊ ನೀರಿನಿಂದ ಸಪ್ರೇಟ್ ಮಾಡಿಕೊಂಡು ಒಂದು ಐದರಿಂದ ಆರು ನಿಮಿಷ ಅದನ್ನು ತಣ್ಣಗಾಗಲು ಬಿಡಬೇಕು. ನೋಡಿ ತಣ್ಣಗೆ ಆದಮೇಲೆ ಈ ಥರ ಈ ಥರ ಸಿಪ್ಪೆ ಎಲ್ಲ ಒಣಗುತ್ತೆ. ಸೊ ಅವ ಇವಾಗ ನೋಡಿ ರೆಡಿಯಾಗಿದೆ ಗೆಣಸು. ಹಾಗೇ ಸಿಪ್ಪೆ ಸುಲ್ಕೊಂಡು ತಿನ್ಬೋದು, ತುಂಬ ಟೇಸ್ಟಿಯಾಗಿರುತ್ತೆ. ಒಂದ್ಸರಿ ಟ್ರೈ ಮಾಡಿ. Thank you for.